ಮಾತಾಡು.
26 ಓಡಿಸ್ತೀಯ ಎಲ್ಲಾರ್ನು?
ಮತ್ತೆ ಎಲ್ಲರಿಗೂ ಬೈದಿದ್ದೆ, ಮತ್ತೆ CM ಅವ್ರಿಗೂ ಬೈದಿದ್ದೆ.
ನನಗೆ
ಚಪ್ಪಲಿ ಹೊಡೆದಾಗ ಅಂತ ಹೀರೋಗೆ ಎಲ್ಲ ಹೇಳ್ತಾರೆ. ಪ್ರತಿಯೊಬ್ಬ ಹೀರೋನು ಬಂದ್ಬಿಟ್ಟು ಲೈವ್ ಅಂತ ನಮ್ಮ ಕಿಚ್ಚ ಅವರೇ ಹೇಳ್ತಾವ್ರೆ.
ಹಾ,
ತೋರ್ಸು ಹೆಸರು ಅಲ್ಲಿ ತೋರಿಸ್ತಾ ಲೈವ್ ಅಲ್ಲಿ ತೋರ್ಸು.
ತೋರ್ಸು, ಲೈವಲ್ ತೋರ್ಸು, ತೋರ್ಸು ಇವಾಗ.
ಮೀಸೆ ಮೀಸೆ ತಿರ್ವಿದಂಗೆ
ಲೈವಲ್ಲಿ ಅಂದಲ್ಲ, ತೋರ್ಸು ಇವಾಗ.
ದರ್ಶನ
ದರ್ಶನ ಏನು ಕಿತ್ಕೊಳಕ್ಕಾಗಲ್ಲ ನಮ್ಮ, ತೋರ್ಸು ಇವಾಗ.
ತೋರ್ಸು ಹೆಸರು ತೋರ್ಸು ಅಲ್ಲಿ ತರ್ಗ್ಯ.
26ನೇ ತಾರೀಕು ನಾವೆಲ್ಲ ಕಳ್ದೋಗ್ಬಿಡ್ಬೇಕಂತೆ. ಯಾರು ಕಳ್ದೋಗ್ಬಿಡ್ತೀವಂತೆ, ಬೆಂಗಳೂರು ಬಿಟ್ಟು ಓಡಿಸ್ಬಿಡ್ತಾನಂತೆ ನಮ್ಮನ್ನೆಲ್ಲ.
ಯಾರು ಊರಲ್ಲೇ ಇರ್ಬಾರ್ದು, ಬೆಂಗಳೂರಲ್ಲೇ ಇರ್ಬಾರ್ದು. ಕರ್ನಾಟಕದಲ್ಲಿ
ಮಾತಾಡು.
ಮಾತಾಡ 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 ನೀನು.
ಇವಾಗ ನನ್ನ ಬಗ್ಗೆ ಮಾತಾಡ್ದಲ್ಲ, ಮಾತಾಡು.
ನಿಮಗೆ ಕೆಟ್ಟ ವಿಡಿಯೋ ಮಾಡಿದ್ದೆ, ಮತ್ತೆ ಎಲ್ಲರಿಗೂ ಬೈದಿದ್ದೆ, ಮತ್ತೆ
26 ಓಡಿಸ್ತೀಯ ಎಲ್ಲಾರ್ನು?
ನನಗೆ
CM ಅವ್ರಿಗೂ ಬೈದಿದ್ದೆ,
ಸೈಲೆಂಟ್ ಆಗಿರ್ರಮ್ಮ.
ಮತ್ತೆ ಯೋಗಿ ಸರಿಗೂ ಬೈದಿದ್ದೆ, ಅವ್ರಿಗೂ ಸಾರಿ ಕೇಳ್ತೀನಿ. ಪಾಪ ಅಮ್ಮರಿಗೂ ಸಹ ಏನು ಅಂದ್ರೆ ಅವತ್ತು ಕುಡ್ದಿದ್ದೆ, ಅವತ್ತು ಅವರು ಗೊತ್ತಾಗ್ಲಿಲ್ಲ ಏನು ಅಂತ ಕೆಟ್ಟ ಕೆಡ್ತಾ ಬೈದೆ ಹಿಂಗೆ ಹಿಂಗೆ. ಅದಕ್ಕೆ ನಮಗೂ ಒಬ್ಬ ಅಮ್ಮ ಇದಾರೆ, ಅವರು ನಮ್ ತರ ನಮ್ಮನೆ ಕೆಟ್ಟ ಬೈದ್ಬಿಟ್ಟೆ ಅವತ್ತು, ಏನೋ ಕುಡ್ದಿದ್ರಲ್ಲಿ ಏನೋ ಅವತ್ತು ಭಾರಿ ಬೇಜಾರ, ಅವತ್ತು ಸಿಟ್ಟಲ್ಲಿ ಬೈದ್ಬಿಟ್ಟೆ ಅವತ್ತು ಎಲ್ಲರಿಗೂ. ಇವತ್ತು ಎಲ್ಲರಿಗೂ ಸಾರಿ ಕೇಳ್ತೀನಿ. ರಾಜವಂಶ ಶಿವಣ್ಣ ಅವ್ರಿಗೆ ತಪ್ಪಾಯ್ತು ಅಂತ, ತಪ್ಪಾಯ್ತು ಅಂತೇಳಿ
ಸಾರಿ ಬೇಡ, ತಪ್ಪಾಯ್ತು ಅಂತ ಕನ್ನಡದಲ್ಲಿ ಹೇಳು. ಹೊಡ್ಕೋ ಕೆನೆಗೆ, ಕೆನೆಗೆ ಹೊಡ್ಕೊಳ್ಳೋ, ತಪ್ಪಾಯ್ತು ಅಂತ.
ಹೊಡೆದು ಮೂರು ಬಕ್ಷಿ ಹೊಡಿ. ತಪ್ಪು ಕಲಿ ಅಲ್ಲಿ ಕೈಲಿ ಹೊಡಿ.
ಎರಡ್ ಕೈಲಿ ಹೊಡ್ಕೋ, ಎರಡ್ ಕೈಲಿ ಹೊಡ್ಕೋ, ಸ್ಕೂಲಲ್ಲಿ ಹೊಡ್ಕೊಂಡೆಲ್ಲ ಹಂಗ್ ಹೊಡ್ಕೋ, ಜೋರಾಗಿ ಹೊಡ್ಕೋ.
ಎಡ್ಕೊಡಿ ಹೊಡ ಬಕ್ಷಿ ಹೊಡಿ ಮೂರು. ಏಯ್ ಮೂರು ಬಕ್ಷಿ ಹೊಡಿ ಹೊಡಿ ಹೊಡಿ.
ಹೊಡಿ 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 ಹೊಡಿ.
ತಲೆ ಎತ್ತು ಮೇಲೆ, ತಲೆ ಎತ್ತು.
ಕಾಲ್ ಮುಗಿ, ಕೈ ಮುಗಿ ಆ ಕಡೆ.
ಕೈ ಮುಗಿ.
ಅಪ್ಪು ಸರ್ ನಿಮ್ಮಂತ ನಟ ಇಲ್ಲ ಅಂತ ಕೈ ಮುಗಿ.
ಏ ಅಲ್ಲಿ ಅಪ್ಪು ಅಣ್ಣನ್ ಕೇಳು,
ಅಪ್ಪ ಬಾಸಿಗೆ ಜೈಕಾರ ಹಾಕೋ.
ಜೈಕಾರ ಹಾಕು.
ಜೈ ಹೇಳು ಅಪ್ಪುಗೆ,
ಅಪ್ಪು ಬಾಸ್ ಹೇಳು, ಅಪ್ಪು ಬಾಸ್ ಹೇಳು.
ಜೋರಾಗಿ ಹೇಳ,
ಅಪ್ಪು ಬಾಸ್ಗೆ ಜೈ ಅಣ್ಣ, ಯಾವತ್ತೂ ಕೆಟ್ಟ
ಕೈ ಮುಗಿ.
ಹೇಳು ಹೇಳು.
ಅಪ್ಪು ಬಾಸ್ಗೆ ಜೈ ಅಣ್ಣ, ಯಾವತ್ತೂ ಕೆಟ್ಟ ಮಾತಾಡೋಣ.
ವಿಶ್ವಕ್ಕೆ ಒಬ್ಬರೇ ದೇವರು, ವಿಶ್ವಕ್ಕೆ ಒಬ್ಬರೇ ದೇವರು, ವಿಶ್ವಕ್ಕೆ ಅಪ್ಪು ಒಬ್ಬರೇ ದೇವರು.
ಅಪ್ಪು ಬಾಸು, ಅಪ್ಪು ಬಾಸಣ್ಣ, ಅಪ್ಪು ಬಾಸಣ್ಣ.
ಇಲ್ಲೆಲ್ಲ ಜನ ಯಾಕೆ ಬರ್ತಾವ್ರ ನೋಡು. ವರ್ಷ ಕಳೆದಿದ್ರು ಯಾಕೆ ಬರ್ತಾವ್ರ ನೋಡು ಬಾಸ್ ಹತ್ರ.
ಅಲ್ಲಿ ಮಾತಾಡು.
ದೇವ್ರು ಅರ್ಥ ಆಯ್ತಾ?
ಬರಮ್ಮ ಬರಮ್ಮ ಈ ಕಡೆ ಬಮ್ಮ.
ಮಾತಾಡಕ್ ಮುಂಚೆ
ಅವ್ರ ಬಗ್ಗೆ ಮಾತಾಡಿದ್ರೆ ನೀನ್ ಹಿಂಗೆ ಆಗೋದು.
ಅರ್ಥ ಆಯ್ತಾ ಏನು?
ಅಲ್ಲಿ ಮಾತಾಡು, ಅಲ್ಲಿ ಮಾತಾಡು, ಅಲ್ಲಿ ಮಾತಾಡು, ಹೆಣ್ಮಕ್ಳ ಹತ್ರ ಮಾತಾಡು.
ಹಾ.